ಕರ್ನಾಟಕದ ಇತಿಹಾಸದಲ್ಲಿ ವಿಧಾನ ಪರಿಷತ್ ಹುಟ್ಟಿದಾಗಿಂದ ಎಂಟು ಸರಿ ಯಾರು ಆರಿಸಬಲ್ಲ ಒಂದು ರೆಕಾರ್ಡ್ ಆದ ನಂದು. ಆಮೇಲೆ ಹೈಯೆಸ್ಟ್ ರಾಜೀನಾಮೆ ಹನ್ನೊಂದು ಜನ ರಾಜೀನಾಮೆ ನನ್ನ ಕಾಲಕ್ಕೆ ಕೊಟ್ಟಾರ. ಕರ್ನಾಟಕದ ವಿಧಾನ ಪರಿಷತ್ ಇತಿಹಾಸದಲ್ಲಿ ಹನ್ನೊಂದು ಜನ ರಾಜೀನಾಮೆ ಕೊಟ್ಟಿರಲಿಲ್ಲ ಎರಡು ವರ್ಷದಾಗ. ಅದು ಒಂದು ನಿಮಗೆ ರೆಕಾರ್ಡ್ ಅಂತ. ಅಂದ್ರೆ ಈ ಹಿನ್ನೆಲೆಯಲ್ಲಿ ಬೇರೆ ಬೇರೆ ಕಾರಣ ಅವರು ಕೊಟ್ಟು ನಾವು ರಾಜೀನಾಮೆ ಕೊಡಬೇಕಾದ್ರೆ ಸ್ವತಃ ಬಂದು ಕೊಡಬೇಕು, ಅವರು ಸ್ವತಃ ಬಂದು ಕೊಡಬೇಕು. ಕೊಟ್ಟಾಗ ಮಾತ್ರ ಅದನ್ನು ನಾವು ಅಂಗೀಕಾರ ಮಾಡೋಕತ್ತಿ. ಬೈ ಚಾನ್ಸ್ ಮೇಲೆ ಕಳಿಸಿದ್ರೆ ನಾವು ಮತ್ತೆ ಕನ್ಫರ್ಮ್ ಮಾಡ್ಕೊಂಡು ವಿಡಿಯೋ ಕಾಲ್ ಮಾಡಿ ಅವ್ರು ಹೌದಲ್ಲ ತಿಳ್ಕೊಂಡೆಲ್ಲ ಮಾಡ್ಬೇಕಾಗುತ್ತೆ. ನಿನ್ನೆ ಫೋನ್ ಮಾಡಿದವ್ರು ನನಗೆ, ನಾವು ಹುಬ್ಳ್ಯಾಗ ಇರ್ತೀನಿ ಬರ್ರಿ ರಾಜೀನಾಮೆ ಕೊಡ್ತೀನಿ. ನಾವು ಇಷ್ಟ ಕೇಳಿದವ್ರನ್ನೇ ಸ್ವಂತದಿಂದ ಕೊಟ್ಟಿರೋ ಹೆದರಿಕೆ ಕೊಟ್ಟು ಇಷ್ಟು ಕೇಳ್ತೀವಿ, ನಿಮ್ಮ ಹೆದರಿಕೆ ಕೇಳಿ ಸ್ವಂತ ಬುದ್ಧಿಯಿಂದ ಕೊಟ್ಟಿರೋ ಮುಗೀತು ನಮ್ಮ ಕೆಲಸ.
ಇದ್ರಲ್ಲಿ ಯಾವ ಪಕ್ಷದ ಯಾವ ಪಕ್ಷ ಎಷ್ಟು?
ಅಲ್ಲಿ ನಿಮ್ಮ ಲಿಸ್ಟ್ ಐತೆ ನೋಡ್ರಿ ಸರ್, ಹೇಳ್ತೀನಿ ಯಾರು ಅಂತ. ಉಗ್ರಪ್ಪ ಕಾಂಗ್ರೆಸ್, ಮಾಣೆ ಅವಾಗ ಕಾಂಗ್ರೆಸ್, ಐನೂರು ಮಂದಿ ಬಿ ಜೆ ಪಿ ಅವಾಗ, C M Ibrahim J D S ಅವಾಗ, ಪುಟ್ಟಣ್ಣ ಅವಾಗ B J P, J D S ಬಿಟ್ಟು ಬಿ ಜೆ ಪಿ ಅಂತ, Baburao Chinchansur B J P B J P, R Shankar B J P, Lakshman Savadi B J P, ಐನೂರು ಮಂದಿ B J P, Jagadish Shettar ಅವಾಗ ಕಾಂಗ್ರೆಸ್, ನಮ್ಗೆ ರಾಜೀನಾಮೆ ಕೊಟ್ಟಾರ, ಮರಿತಿಬ್ಬೇಗೌಡ ಜೆ ಡಿ ಎಸ್.
ಕಾಂಗ್ರೆಸ್. ಎರಡು ಜೆ ಡಿ ಎಸ್, ಎರಡು ಕಾಂಗ್ರೆಸ್, ಏಳು ಬಿಜೆಪಿ.
ನಿಮ್ಮ ಕಡೆ ನಿಮ್ಮ ಕಡೆ ಕೊಟ್ಟಿನಿ ಇವನ್ನೆಲ್ಲ ಸಿಸ್ಟಮೆಟಿಕ್ ಆಗಿ ಮಾಡ್ಕೊಂಡೆ ನಮ್ಮ ಆಫೀಸ್ನ ತರಿಸಿದ ನಾವು. ಹೌದು ಹಾಕಿದ್ವಿ, ನಾ ಅಪ್ರೂವ್ ಮಾಡಿ ಫ್ಯಾಕ್ಸ್ ಮಾಡಿಬಿಟ್ಟೆ ನಾನು. ನಾನು ಈಗ ತೊಗೊಂಡ ನಂತರ ಅಂಗೀಕರಿಸುತ್ತೆ ಅಂತಂದು ಅವ್ರಿಂದ ಜೆರಾಕ್ಸ್ ಕಾಪಿನ ಕೊಟ್ಟು
ಇವ್ರದ್ದು ಇನ್ನೂ ಎಷ್ಟು ಅವಧಿ, ಎಷ್ಟು ದಿನ ಇರ್ತದೆ?
ಮೇ ನಾಳೆ ಜೂನ್ ಇಲ್ಲ ಜೂನ್ ಇನ್ನೊಬ್ರು ಕೊಡ್ತಾರೆ ನಾಳೆ ನಾಡ್ದು,
ಅಲ್ಲ, ಲೋಕಸಭಾ ಚುನಾವಣೆ ಇನ್ಯಾರೋ ಇದಾರ
ಸರ್, ಯಾರು ಸರ್?
ಇನ್ನೊಬ್ರು ಅದಾರ ನಾಳೆ ನಾಡ್ದು, ಸೀಕ್ರೆಟ್ ಅದು ಹೇಳಂಗಿಲ್ಲ.
ಯಾರು ಸರ್? ನಾನು ಯಾರು
ಲೋಕಸಭಾ ಕ್ಯಾಂಡಿಡೇಟ್ ಆಗೋರು
ಸರ್?
ಯಾರು
ಈಗ ಅವ್ರಿಗೆ ಕೊಡೋ.
ಇನ್ನೊಬ್ರು ಕೊಡೋರು ಅದಾರು ಹೇಳ್ತೀನಿ,
ಸರ್, ಇಲ್ಲೇ ಬಂದು
ಇಲ್ಲೇ ಕರ್ಸಿ ಇಲ್ಲೇ
ಹುಬ್ಳಿ.
ಯಾವ ಯಾವ ಪಕ್ಷದವ್ರು ಸರ್?
ಅವ್ರು ಕೊಡಬೇಕು,
ಯಾವ ಪಕ್ಷದವ್ರು ಸರ್? ಇನ್ನೊಬ್ಬರ ಯಾವ ಪಕ್ಷದವ್ರು
ಅದೇನು ಹೇಳುದಿಲ್ಲ. ಇನ್ನೊಬ್ಬ ರಾಜೀನಾಮೆ ವಿಧಾನ ಪರಿಷತ್ ಸದಸ್ಯರು ಇನ್ನೊಬ್ಬ ರಾಜೀನಾಮೆ ಕೊಡ್ತಾರೆ ನಾಳೆ ನಾಡ್ದವ್ರು.
ಎರಡು ಎರಡು ದಿನದಲ್ಲಿ ಎರಡು ದಿನದಲ್ಲಿ.
ಸರ್? ಇಲ್ಲಿಗೆ ಬಂದು ಕೊಡ್ತಾರೆ ಸರ್.
ಇದು ಎರಡದವ್ ನಮ್ಮಲ್ಲಿ ಸ್ವತಃ ಬಂದು ಕೊಡ್ಬೇಕಂತೈತಿ. ಅನಿವಾರ್ಯ ಕಾರಣದಿಂದ ಏನಾರು ಆದ್ರೆ ಅವರು ರಾಜೀನಾಮೆ ಕೊಟ್ಟು ನಮ್ಮ ಆಫೀಸ್ ಮುಟ್ಟಿಸ್ತಾರೆ. ಅವ್ರಿಗೆ ನಾನು ವಿಡಿಯೋ ಇದ್ರಾಗ ಮಾತಾಡ್ತೀನಿ. ಮಾತಾಡಿದ ನಂತರ ಅವ್ರು ಎಷ್ಟು ಅಂದಾಗ ಒಪ್ಪು ಒಪ್ತೀನಿ. ಒಪ್ಪಿ ಕಳಿಸಿದ ನಂತರ ಅವ್ರ ಅವ್ರದ ಲೆಟ್ರ್ ಹೌದಲ್ಲ ಕನ್ಫರ್ಮ್ ಮಾಡಕ್ಕೆ ನಮ್ಗೆ ಇದು ಮಾಡ್ತೀವಿ. ಕನ್ಫರ್ಮ್ ಆದ ನಂತರ ಅವ್ರಿಗೆ ನಾವು ಪತ್ರ ಕೊಡ್ತೀವಿ. ಇದು ಎರಡು ವಿಧಾನದವ್ರು ಸ್ವತಃ ಬಂದು ಕೊಡೋದು, ಕಾನೂನಲ್ಲಿ ಸ್ವತಃ ಬಂದು ಕೊಡೋದೈತಿ. ಅನಿವಾರ್ಯ ಕಾರಣಗಳಿದ್ದರೆ ಆವಾಗ ಏನು ಮಾಡ್ಬೇಕಂದ್ರೆ ಅದನ್ನು ಮೇಲ್ ಮಾಡಿ ಕೊಡಬೇಕು, ಪತ್ರ ಮುಖಾಂತರ ಕಳಿಸ್ಬೇಕು. ಅವ್ರದ್ದು ಹೌದಲ್ಲ ನಾವು ಕನ್ಫರ್ಮ್ ಮಾಡ್ಬೇಕು. ಕನ್ಫರ್ಮ್ ಮಾಡ್ಕೊಂಡು ವಿಡಿಯೋದಾಗ ಮಾತಾಡಿದ ನಂತರ ಕನ್ಫರ್ಮ್ ಆದ ನಂತರ ಅದಕ್ಕೆ ನಾವು ಸರ್ಟಿಫೈ ಮಾಡಿ ಅಕ್ಸೆಪ್ಟ್ ಮಾಡ್ಬೇಕು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.